ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ ಕಣ್ಣಿನ ರಕ್ಷಣೆ ಹೇಗೆ, ಅದಕ್ಕೆ ನಾವೇನೇನು ಸಿದ್ಧತೆಗಳನ್ನು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯ ಡಾಕ್ಟರ್ YL Rajashekhar ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ, ಸಂತೋಷ, ಬಹಳ ಸಂತೋಷ.
ಸರ್, ಇವಾಗ ಸಾಮಾನ್ಯವಾಗಿ ಎಲ್ಲರನ್ನು ಕಾಡುವಂಥದ್ದು ಮೆಲುಗಣ್ಣು ಅಂತಾರೆ ಅಥವಾ ಮೇಲುಗಣ್ಣು ಈ ಥರ ಹೇಳ್ತಾರೆ. ಮಕ್ಕಳಲ್ಲಿ ಇದು ಸ್ವಲ್ಪ ಜಾಸ್ತಿಯಾಗಿ ನೋಡ್ತೀವಿ. ಇದಕ್ಕೆ ಏನು ಕಾರಣ, ಯಾಕಾಗಿ ಬರುತ್ತೆ?
ಹೌದು ಹೌದು, ಮಾಲಗಣ್ಣು ಅಥವಾ ಸ್ಕ್ವಿಂಟ್ ಅಂದರೆ ಇದು ಒಂದು 3-4 ಕಾರಣಗಳಿಂದ ಕಾಣಿಸ್ಕೊಳ್ತಕ್ಕಂಥದ್ದು. ಮೊದಲನೇದಾಗಿ ಕಣ್ಣನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದರೆ ನಮಗೆ ಎರಡು ಕಣ್ಣಿದೆ. ಎರಡು ಕಣ್ಣು ಒಂದೇ ವಸ್ತುವನ್ನು ನೋಡಲಿಕ್ಕೆ ಕಣ್ಣನ್ನು ಈ ಕಡೆ ಆ ಕಡೆ ಆಡಿಸ್ಲಿಕ್ಕೆ ಪ್ರತಿಯೊಂದು ಕಣ್ಣಲ್ಲೂ ಒಂದು 6 ಸ್ನಾಯುಗಳಿರುತ್ತೆ, 6 ಮಸಲ್ಸ್ ಇನ್ ಈಚ್ I ಅಂತ. ಆದರೆ ಈ ಮಸಲ್ಸ್ ಹೇಗೆ ವರ್ಕ್ ಮಾಡಬೇಕು ಅಂದರೆ, ಈ ಕಣ್ಣೇನಾದರೂ 2 ಮಿಲಿಮೀಟ್ರ್ ಮೂವ್ ಆಯಿತು ಅಂದರೆ ಮತ್ತೊಂದು 2 ಮಿಲಿಮೀಟ್ರ್ ಮೂವ್ ಆಗಬೇಕು, ಅದೇ ವಸ್ತುವನ್ನು ನೋಡಬೇಕು. ಸೊ ಇಷ್ಟು ಸೂಕ್ಷ್ಮವಾಗಿ ಅದರ ಒಂದು ರಚನೆ ಇದ್ದಾಗ ಈ ಒಂದು ಸ್ನಾಯುಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ, ಯಾವುದಾದ್ರೂ ಒಂದು ವೀಕು ಇನ್ನೊಂದು ಸ್ಟ್ರಾಂಗ್ ಇದ್ದಾಗ ಒಂದು ಹೆಚ್ಚು ಒಂದು ಕಡೆಗೆ ಎಳ್ಕೊಳ್ಳುತ್ತೆ ಅಥವಾ ಇನ್ನೊಂದು ಹಿಂದೆನೇ ಉಳ್ಕೊಂಡ್ಬಿಡುತ್ತೆ. ಆವಾಗ ಮಾಲಗಣ್ಣು ಅಥವಾ ಸ್ಕ್ವಿಂಟ್ ಅಂತ ಆಗತ್ತೆ. ಕೆಲವೊಮ್ಮೆ ದೃಷ್ಟಿದೋಷಗಳಿರುತ್ತೆ, ಒಂದು ಕಣ್ಣಲ್ಲಿ ಹೆಚ್ಚು ದೃಷ್ಟಿದೋಷ ಇದ್ದು ಇನ್ನೊಂದರಲ್ಲಿ ಕಡಿಮೆ ಇದ್ದರೆ ಅಂಥ ಟೈಮಲ್ಲೂ ಒಂದು ಕಣ್ಣಲ್ಲಿ ಯಾವುದ್ರಲ್ಲಿ ಕಾಣಲ್ವೋ ಅದು ನೋಡ್ಲಿಕ್ಕೆ ಹೋಗಲ್ಲ, ಹೇಗೂ ಕಾಣಲ್ಲ ಅಂತ ಹೇಳಿ ಅದು ನಿಂತು ಬಿಡುತ್ತೆ, ಒಂದೇ ಕಣ್ಣು ಮೂವ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲೂ ಮಾಲಗಣ್ಣು ಬರುತ್ತೆ. ಕೆಲವೊಮ್ಮೆ ಹುಟ್ಟಿನಿಂದಲೇ ಕಣ್ಣಿನ ಒಳಗಡೆ ರಚನೆಯಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದಲ್ಲಿ ಅದರಲ್ಲೂ ಸಹ ಮಾಲಗಣ್ಣು ಬರುತ್ತೆ. ಸೊ ಎಷ್ಟೋ ಸಲ ಇದು ಅದೃಷ್ಟ ಅಂತ ಹೇಳಿ ತುಂಬ ಜನ ಹಾಗೆ ಇದ್ಬಿಡೋದುಂಟು.
ಹೌದು ಹೌದು.
ಆದರೆ ಅದೃಷ್ಟ ಒಂದು ಕಡೆ ಇರಲಿ, ಮಾಲ್ಗಣ್ಣಿರೋ ಯಾರಿಗೆ ಮಕ್ಕಳಲ್ಲಿರ್ಬೋದು ದೊಡ್ಡವರಲ್ಲಿರ್ಬೋದು ಯಾವಾಗ ಕಂಡ್ರೂ ಆದಷ್ಟು ಬೇಗ ಕಣ್ಣಿನ ವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡ್ಕೋಬೇಕು. ಯಾಕೆಂದರೆ ಮಾಲಗಣ್ಣನ್ನು ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಮಾಡಲಿಲ್ಲ ಅಂದರೆ ಒಂದು ಕಣ್ಣಿನ ಅಂಧತ್ವ, ಲೇಜಿ I ಅಂತ ಆಗೋ ಸಾಧ್ಯತೆ ಇರುತ್ತೆ.
ಓಕೆ
ಹಾಗಾಗಿ ಮಾಲಗಣ್ಣನ್ನು ನೆಗ್ಲೆಕ್ಟ್ ಮಾಡಬಾರ್ದು, ಖಂಡಿತ ಹೋಗಿ ಪರೀಕ್ಷೆಯನ್ನು ಮಾಡಿಸ್ಕೋಬೇಕು.
ಓಕೆ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಮಾಲ್ಗಣ್ಣಿಗೆ ಎಕ್ಸಸೈಸ್ ಮುಖಾಂತರ ಟ್ರೀಟ್ಮೆಂಟ್ ಕೊಡ್ಬೋದು ಅಥವಾ ಆಪ್ರೇಟೇ ಮಾಡಬೇಕಾ?
ನೋಡಿ, ಮಾಲಗಣ್ಣಿಗೆ 3 ತರಹದ ಟ್ರೀಟ್ಮೆಂಟ್ಸ್ ಇದೆ. ಒಂದು, ಕನ್ನಡಕದ ದೃಷ್ಟಿದೋಷದ ಸರಿಪಡಿಸೋದ್ರ ಮೂಲಕನೂ ಮಾಲಗಣ್ಣನ್ನ ಕಂಟ್ರೋಲ್ ಮಾಡ್ಬೋದು, ಅದು ಯಾರಿಗೆ ದೃಷ್ಟಿದೋಷ ಇರುತ್ತೋ ಅಂಥವರಿಗೆ. ಇನ್ನು ಕೆಲವೊಮ್ಮೆ ಮಸಲ್ಸ್ನ ಎಕ್ಸರ್ಸೈಸ್ ಮಾಡೋದ್ರ ಮೂಲಕ ನಾವು ಮಾಲಗಣ್ಣನ್ನು ಸರಿಪಡಿಸ್ಬೋದು.
ಇನ್ನೂ ಇವೆರಡೂ ಆಗಲಿಲ್ಲ ಅಂದರೆ ಆ ಸ್ನಾಯುಗಳನ್ನ ಒಂದು ಯಾವುದು ಸ್ಟ್ರಾಂಗ್ ಇದೆಯೋ, ಯಾವುದು ವೀಕ್ ಇದೆಯೋ ಅದನ್ನು ಸರಿಪಡಿಸೋ ಒಂದು ಶಸ್ತ್ರಚಿಕಿತ್ಸೆಯ ಮೂಲಕ ಸರಿಪಡಿಸ್ಬೋದು. ಹಾಗಾಗಿ ಮಾಲ್ಗಣ್ಣಿಗೆ ಎಲ್ರಿಗೂ ಶಸ್ತ್ರಚಿಕಿತ್ಸೆ ಅಂತ ಏನಿಲ್ಲ. ಕೆಲವ್ರಿಗೆ ಜಸ್ಟ್ ಕನ್ನಡಕ ಕೊಡೋದ್ರಲ್ಲೂ ಸರಿ ಹೋಗುತ್ತೆ, ಕೆಲವರಿಗೆ ಎಕ್ಸರ್ಸೈಸಸ್ ಹೇಳ್ತೀವಿ, ಕೆಲವರಿಗೆ ಆಪರೇಷನ್ ಮಾಡಿ ಅದನ್ನು ಸರಿಪಡಿಸ್ಬೇಕಾಗತ್ತೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಇದು ಅವರ ಮಾನಸಿಕ ಕುಗ್ಗುವಿಕೆಗೆ ಕಾರಣವಾಗುತ್ತೆ ಶಾಲಾ ಹಂತಗಳಲ್ಲಿ. ಸೊ ಆದಷ್ಟು ಶೀಘ್ರವಾಗಿ ಮಕ್ಕಳಲ್ಲಿ ಅಥವಾ ಯಾರಲ್ಲೇ ಆಗಲಿ ಸಮಸ್ಯೆ ಕಂಡು ಬಂದಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಳಿ, ತಜ್ಞ ವೈದ್ಯರನ್ನು ಸಂಪರ್ಕಿಸಿ. ನಮಸ್ಕಾರ.